Devanahalli ಬಳಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನದ ಚುನಾವಣೆ ವೇಳೆ ಹೈ ಡ್ರಾಮಾ ಏರ್ಪಟ್ಟಿದ್ದು, ಕಾಂಗ್ರೆಸ್ ಹಾಗೂ ಜೆಡಿಎಸ್ ಬೆಂಬಲಿಗರ ನಡುವೆ ಅಧ್ಯಕ್ಷ ಸ್ಥಾನಕ್ಕೆ ಬಿಗ್ ಫೈಟ್ ನಡೆದಿದೆ. ಆದರೆ ಕೊನೆ ಕ್ಷಣದಲ್ಲಿ ಅಧ್ಯಕ್ಷ ಸ್ಥಾನದ ಚುನಾವಣೆಯನ್ನ ಚುನಾವಧಿಕ ಚುನಾವಣಾ ಅಧಿಕಾರಿ ಮುಂದೂಡಿದ್ದಾರೆ. Devanahalli ತಾಲೂಕಿನ ನಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ವೈಯಕ್ತಿಕ ಕಾರಣ ನೀಡಿ ಚುನಾವಣೆಯನ್ನು ಮುಂದೂಡಲಾಗಿದೆ. ಇದಕ್ಕೆ ಜೆಡಿಎಸ್ ಕಾರ್ಯಕರ್ತರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ತಾಲೂಕು ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಡಿ ಸಿ ಸರ್ ರಿಪೋರ್ಟ್ ಮಾಡಿ ಆ ಏನ್ ಅಧಿಕಾರಿ ಪರವಾಗಿ ಏನ್ ಬಂದಿದ್ದಾರೆ, ಇಬ್ಬರು ಕೂಡ ಅಮಾನತ್ ಆಗ್ಲೇಬೇಕು, ಆದೇಶ ಬರ್ಲೇಬೇಕು. ಯಾಕಂದ್ರೆ ಕಾನೂನು ಬಾಹಿರ ಮಾಡಿದ್ದಾರೆ, ಅದನ್ನ ಅಲ್ಲಿರೋ ಏನು ಆಡಳಿತ ಪಕ್ಷದ ರೀತಿಯಲ್ಲಿ ಮಾಡಿದ್ದಾರೆ. ಖಂಡಿತ ಕಾನೂನು ಕ್ರಮ ಕೈಗೊಳ್ಳಬೇಕು.
ಇಬ್ಬರು ಅಧಿಕಾರಿಗಳ ಎಡವಟ್ಟಿನಿಂದ ಚುನಾವಣೆ ಮುಂದೂಡಿಕೆ ಮಾಡಲಾಗಿದೆ. ಚುನಾವಣಾ ಅಧಿಕಾರಿ ರವೀಂದ್ರ ಸಿಂಗ್ ಹಾಗೂ ಮುರಳಿ ಎಂಬುವವರು ಕಾಂಗ್ರೆಸ್ ಅಭ್ಯರ್ಥಿ ಸೋಲುವ ಭೀತಿಯಿಂದ ಷಡ್ಯಂತ್ರ ರೂಪಿಸಿರುವುದಾಗಿ ಜೆಡಿಎಸ್ ಆರೋಪಿಸಿದೆ. ಚುನಾವಣೆ ಮುಂದೂಡಿದ ಅಧಿಕಾರಿಯನ್ನ ಹುದ್ದೆಯಿಂದ ವಜಾಗೊಳಿಸುವಂತೆ ತಹಶೀಲ್ದಾರ್ಗೆ ಜೆಡಿಎಸ್ ಕಾರ್ಯಕರ್ತರ ಒತ್ತಾಯಿಸಿದ್ದಾರೆ.
ಇಲ್ಲಮ್ಮ, ನೀವು ಅವ್ರನ್ನ ಯಾಕೆ ಇದು ಮಾಡ್ಕೊಂಡ್ರಿ? ಅವ್ರದ್ದು ಇದೇ ಇಲ್ಲ ಮೇಲೆ ನೀವು ಅಲ್ಲಿ ಯಾಕೆ ಎಲೆಕ್ಷನ್ ಇದು ಮಾಡಿದ್ರಿ?
ಎಲೆಕ್ಷನ್ ಆಫೀಸರೇ ಬರ್ತಿಲ್ಲ
ಬಿಡ್ರಿ.
ಎಲೆಕ್ಷನ್ ಆಫೀಸರ್ ಬಂದ್ರೆ ಟೈಮಿಂಗ್ಸ್ ಆಚೆ ಐತೆ,
ಎಲೆಕ್ಷನ್
ನಾವು ಆಚೆ ಐತೆ ಅಂತ ಹೇಳೋಣ. ಆಫೀಸರ್ ಬಂದಿಲ್ಲ, ಕಾಯ್ತಾ ಇದ್ದೆ ಅಂತ ಹೇಳೋಣ.
Election officer.
ಇತ್ತು ನಲ್ಲೂರಲ್ಲಿ. ಈಗ ಚುನಾವಣೆ ಇದ್ದಿದ್ದು ಆಡಳಿತ ಪಕ್ಷ ಕಾಂಗ್ರೆಸ್ ಸರ್ಕಾರನೇ ಇತ್ತು. ಆದರೆ ಈಗ ಬೇರೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಇದ್ದಿದ್ದರಿಂದ ಕಾರಣಾಂತರದಿಂದ ರವೀಂದ್ರ ಸಿಂಗ್ ಎ ಡಬ್ಲ್ಯೂ ಪರವಾಗಿ ಬೇರೆ ಒಬ್ಬ ಯಾರೋ ಮುರಳಿಯನ್ನ ಅಧಿಕಾರಿನ ಕಳಿಸಿ ಅಲ್ಲಿ ಆಡಳಿತ ಕುತಂತ್ರ, ಇದು ಕಾಂಗ್ರೆಸ್ ಕುತಂತ್ರ ಕುತಂತ್ರ ಮಾಡಿ ಇದನ್ನು ನಮ್ಮ ಕಮಲಾ ನಂಜೇಗೌಡನ ನಾಮಿನೇಷನ್ ಫೈಲ್ ಮಾಡಿದ್ರು ಕೂಡ ಅವರು ಹತ್ತೂವರೆ ಗಂಟೆಗೆ ಒಳಗಡೆ ಹತ್ತು ಇಪ್ಪತ್ತು ಅದ್ರ ಒಳಗಡೆನೆ ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಅದು ಸಿಂಧು ಆಗಿದೆ. ಸಿಂಧು ಆಗಿದ್ರು ಕೂಡ ಇಲ್ಲಿ ಹತ್ತೂವರೆ ಮೇಲೆ ನಾಮಿನೇಷನ್ ಯಾವುದೇ ನಾಮ ಅದು ಒಂದು ಬಿಟ್ಟರೆ ಯಾವುದೇ ನಾಮಿನೇಷನ್ ಫೈಲ್ ಮಾಡಿರಲಿಲ್ಲ. ಬೇರೆ ಆಡಳಿತ ಪಕ್ಷದವರು ಹತ್ತು ನಲವತ್ತರ ಮೇಲೆ ಬಂದಿದ್ದಾರೆ. ಹತ್ತು ನಲವತ್ತರ ಮೇಲೆ ಬಂದು ಅಲ್ಲಿ ಇರ್ತಕ್ಕಂಥ ಏನು ಚುನಾವಣಾ ಅಧಿಕಾರಿ ಮೇಲೆ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿ ನಮ್ಮದು ಏನಾಗಿ ನಾಮಿನೇಷನ್ ಫೈಲ್ ಮಾಡಲೇ ಮಾಡ್ತೀವಿ, ತೊಗೊಂಡೇ ತೊಗೊತೀವಿ ಅಂತಂದ್ಬಿಟ್ಟು ಅವರು ತಗೊಳ್ಳಿದ ಕಾರಣದಿಂದಾಗಿ ಗಲಾಟೆ ಮಾಡಿ ಇದನ್ನು ರಾಜಕೀಯ ಪಕ್ಷದ ಕುತಂತ್ರದಿಂದಾಗಿ ಅದನ್ನು ಏಕಾಏಕಿ ಒಂದನೇ ತಾರೀಕಿಗೆ ಚುನಾವಣೆ ಇದು ಮಾಡಿದ್ದಾರೆ. ಇದು ಕನಿಷ್ಠ ಪಕ್ಷ ಚುನಾವಣೆ ಅಧಿಕಾರಿಗೆ ಏಕಾಏಕಿ ಇಂಥ ಕಾನೂನು ತಗೊಳೋದಕ್ಕೆ ಅಧಿಕಾರ ಇಲ್ಲವೇ ಇಲ್ಲ.
ಸರ್, ಈಗ ಮೇಲ್ನೋಟಕ್ಕೆ ಪ್ರಭಾವಿ ರಾಜಕಾರಣಿಗಳು ಅಲ್ಲಿ ಒಬ್ಬರು ಬಂದು ಈ ಥರ ಕುತಂತ್ರ ಎಸಗಿದ್ದಾರೆ ಅನ್ನೋದು ಏನಾದ್ರು?
ಹೌದು, ಪ್ರಭಾವಿ ರಾಜಕಾರಣಿ ಜೆಡ್ ಪಿ ಆದಂಥ ಮಾಜಿ ಅಧ್ಯಕ್ಷರ ಮಾಜಿ ಮೆಂಬರ್ ಆದಂಥ ಅವರು ಬಂದು ಅವರ ಅನುಯಾಯಿಗಳು ಎಲ್ಲ ಮೆಂಬರ್ಸು ಬಂದು ಇದನ್ನು ಮಾಡಿರ್ತಕ್ಕಂಥದ್ದು.
ಯಾರು?
ತುಂಬ ಗಲಾಟೆ ಮಾಡಿದ್ದಾರೆ. ನಮ್ಮ ಹತ್ರ ವಿಡಿಯೋ ಕ್ಲಿಪ್ಪಿಂಗ್ಸು ಇದೆ, ದಾಖಲೆ ಸಮೇತ ಇದ್ದೀವಿ. ಪಂಚಾಯಿತಿಯಲ್ಲಿ C C T V footage ಕೂಡ ಇದೆ. ಏನೋ ನಾವು ಹತ್ತು ಇಪ್ಪತ್ತರಲ್ಲಿ ನಾಮಿನೇಷನ್ ಫೈಲ್ ಮಾಡಿದ್ದೀವಿ ಅಂತಂದ್ಬಿಟ್ಟು ಆ ಫುಟೇಜು ಕೂಡ ತೆಗಿ ತೆಗಿತೀವಿ. ಇದು ರಾಜಕೀಯ ಕುತಂತ್ರ ಆಗಿರೋದ್ರಿಂದ ನಮ್ಮ ಏನು ಒಂದೇ ಒಂದು ನಾಮಿನೇಷನ್ ಫೈಲ್ ಮಾಡಿದೆ, ಅದಕ್ಕೆ ನ್ಯಾಯ ಸಿಗಲೇಬೇಕು, ಅವರ ಅಧ್ಯಕ್ಷ ಸ್ಥಾನ ಆಗಲೇಬೇಕು.
ನಿಮ್ಮ ಹೆಸರು?
ಗೋಪಿನಾಥ್.
ಚುನಾವಣೆ ಪ್ರಾರಂಭವಾಗಿ ಬೆಳಗ್ಗೆ ಹತ್ತರಿಂದ ಹತ್ತು ಮೂವತ್ತು ಗಂಟೆ ಒಳಗೆ ನಾಮ ನಿರ್ದೇಶನ ಮಾಡ್ತಕ್ಕಂಥದ್ದು ನಿಗದಿಯಾಗಿತ್ತು. ಹತ್ತು ಮೂವತ್ತರ ಒಳಗಡೆ ಕಮಲಾ ಕೋಮ್ ಸದಸ್ಯರಾದಂಥ ಕಮಲಾ ಕೋಮ್ ನಂಜೇಗೌಡರವರು ನಾಮಪತ್ರಿಕೆಯನ್ನು ಹತ್ತು ಮೂವತ್ತರ ಒಳಗಡೆ ನಿಗದಿತ ಸಮಯದಲ್ಲಿ ಸಲ್ಲಿಕೆ ಮಾಡಿದರು. ಆದರೆ ಆಡಳಿತ ಪಕ್ಷದವರು ಸಮಯಕ್ಕೆ ಸರಿಯಾಗಿ ಯಾವುದೇ ನಿಗದಿತ ಬ ಅರ್ಜಿಯನ್ನು ಹಾಕದೇ ಇದ್ದರೂ ಕೂಡ ಈ ಚುನಾವಣಾಧಿಕಾರಿ ಏನು ಮಾಡಬೇಕಾಗಿತ್ತು, ಸಮಯಕ್ಕೆ ಆ ಸಮಯಕ್ಕೆ ಒಂದೇ ಅರ್ಜಿ ಬಂದಿರತಕ್ಕಂಥದ್ದು ಅಂತೇಳಿ ಅದನ್ನು ಕ್ಲೋಸ್ ಮಾಡಿ ಅವರು ಈ ಥರ ಅವರ ನಾಮಪತ್ರ ಸಿಂಧುವಾಗಿದೆ ಅವರನ್ನು ಅಂತೇಳಿ ಮೀಟಿಂಗ್ಗೆ ಅದನ್ನು ತಗೊಂಡೋಗ್ಬೇಕಾಗಿತ್ತು. ಆದರೆ ಆ ಚುನಾವಣಾಧಿಕಾರಿ ರವೀಂದ್ರ ಸಿಂಗ್ರವರು ಬರದೆ ಅವರ ಪರವಾಗಿ ನನಗೇನೋ ಬೇರೆ ಕಾರಣ ಇದೆ ಅಂತೇಳಿ ಅವ್ರ ಪರವಾಗಿ ಮುರಳಿ ಅನ್ನೋರನ್ನ ಅಲ್ಲಿಗೆ ಚುನಾವಣಾಧಿಕಾರಿಯಾಗಿ ಕಳಿಸಿದರು. ಮತ್ತು ಹತ್ತು ನಲವತ್ತು ಹತ್ತು ನಲವತ್ತೈದಕ್ಕೆ ಮತ್ತೆ ಒಂದಷ್ಟು ಜನ ಬಂದು ನನ್ನ ಅರ್ಜಿ ತಗೊಬೇಕು ಅಂತ ಹೇಳಿದಾಗ ಅಲ್ಲಿದ್ದಂಥ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಈ ಚುನಾವಣಾಧಿಕಾರಿ ಕೂಡ ಸಮಯ ಆಲ್ರೆಡಿ ಕ್ಲೋಸ್ ಆಗಿದೆ, ಯಾವುದೇ ಅರ್ಜಿನ ತಗೊಳ್ಳೋದಿಲ್ಲ ಅಂತೇಳಿ ಅವ್ರು ಹೇಳಿದಂಥ ಸಮಯದಲ್ಲಿ ಅವ್ರ ಮೇಲೆ ವಿನಾಕಾರಣ ಆಡಳಿತ ಪಕ್ಷದವರು ಅವರ ಏನು ಕುಮ್ಮಕ್ಕಿದೆ, ಇವತ್ತು ನಮ್ಮ ತಾಲೂಕಲ್ಲಿ ಮಂತ್ರಿ ಇದ್ದಾರೆ, ನಾವು ಹೇಳ್ದಂಗೆ ಕೇಳ್ತಾರೆ.